ದ್ವಾಪರ ದಾಟುತ್ತ ನನ್ನನೇ ನೋಡಲು ನನ್ನನೇ ಸೇರಲು ಬಂದರಾಧಿಕೆ, ಮಾತಲಿ ಹೇಳಲು ಹಾಡಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸಖಿ ಸಖಿ ನನ್ನ ಮೋಹಿಸಿ, ನೀ ನನ್ನ ಪ್ರೇಯಸಿ. ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನುಡಿಯೋಳೆ ಎದೆಗೆ ಇಳಿದೋಳೆ ಜೀವದನಿ ಎಂದಿದೆ. ಏನ ಹುಡುಗಾಟವೇನು ಇನ್ನೇನು ನಿನ್ನ ನನಗೆ ಆಗಿದೆ, ನಾನು ಬಯಸಿದ ನನ್ನ ನಿಲ್ದಾಣ ನೀನೇ ಇನ್ನೇನು. ಸುಂದ್ರಿ ಬಾರ ಸಾವಕಾಶ ಬಾ, ಮದುವೆ ಆಗೈತಿ, ಮೈ ಹಸಿಯದೈತಿ, ಸಾವಕಾಶ ಬಾ. ಹೆಂಗ ಬರ್ಬೇಕು ಮದುವೆ ಆದ ಹೆಣ್ಮಕ್ಳು? ಹಂಗ ನಿಧಾನಕ್ಕ ನಯ್ಯ ನಾಜೂಕಿಂದ ಬರ್ಬೇಕ. ಮೈ ಮ್ಯಾಗಲ್ದ ಉದುರ್ತತೆ ಅನ್ಬೇಕ, ಹಕ್ಕೆಂಡದ ಸರ ಬೆಂಡಾಲಿ ಉದುರ್ ತಗೊಂಡ ಅನ್ಬೇಕ, ಹಂಗ ಬರ್ಬೇಕ. ಸಾವಕಾಶ ಬಾ. ಹೆಂಗ ಬರ್ತಾಳ ನೋಡ್ರಿ, ಮಳ್ಳಿ ಮಳ್ಳಿ ಮಂಚಕ್ ಕಾಯಿ ಎಷ್ಟಂದ್ರ ಮೂರು ಮತ್ತೊಂದು ಅನ್ನೋದಂತ ಹೆಂಗ ಬರ್ತಾಳ ನೋಡ ಹಂಗ. ಆ ಅಲ್ಲ, ಮೊದ್ಲಿಗೆ ಮಾತಾಡ್ಸಿದ್ರ ಮೂರ್ ಮೂರು ಫೂಟ್ ಮೂರ್ ಮೂರು ಫೂಟ್ ಜಿಗದ್ ಜಿಗದ್ ಮಾತಾಡಕ್ಕೆ. ಈಗ ನೋಡ್ರಿ ಹಂಗ ಹೆಂಗ ಬಂದ್ ನಿಂತಾಳ ನೋಡ.
ಹೆಂಗ್ ಬಂದ್ ನಿಂತಿ ಅಂತ ಹೇಳ್ತೀಯಲ್ಲ, ಅಷ್ಟು ಗೊತ್ತಾಗೋದಿಲ್ಲನ? ಮದ್ವಿ ಆಗ್ಲಾರ್ದಾಗ ಮಾತಾಡೋದ ಬೇರೆ, ಮದ್ವಿ ಆದ್ಮೇಲೆ ನಯ ನಾಜುಕು ಎಲ್ಲಾ ಕಲಿಬೇಕು. ಗಂಡನ್ ಮುಂದೆ ನಾಚ್ಕೊಂತ ನಾಚ್ಕೊಂತ ಮಾತಾಡ್ಬೇಕು. ಅದಕ್ಕ ಈಗ ನಾಚ್ಕೊಂಡ್ ಮಾತಾಡೋದು ಕಲ್ತೀನಿ ನಾನು.
ಅಯ್ಯ, ಈಗ ನಾಚ್ಕೋ ಅಂತ ಮಾತಾಡ್ತಿದಿ, ಇನ್ನೊಂದು ನಾಲ್ಕು ದಿವಸ ಹೋದ್ನಿ ಅಂತಂದ್ರೆ ಎಲ್ಲಿ ಪಾಡಗ ದುಬ್ಬ ಕೆತ್ತಂಗ್ ಬಡಿತೀಯನ ಅಂತ.
ನೋಡ್ ನನ್ ಮಾತು ಅವನಿಗೆ ಇಷ್ಟ. ನಾನ್ ಯಾಕ ದುಬ್ಬ ಕೆತ್ತಂಗ ಬರ್ಲಿ? ಅದು ನನ್ನ ಪತಿ ಪರಮೇಶ್ವರನಿಗ.
ಅಯ್ಯಪ್ಪ,
ನನ್ನ ಗಂಡ ಬಂದ ನಾನು ಕೇಳಿದ್ದೆಲ್ಲ ಕೊಡ್ಸಿದ್ರ ನಾ ಯಾಕ ಅವನಿಗೆ ಡುಬ್ಬ ಕೆತ್ತಂಗ ಬಡ್ದಿ? ಆದ ಏನಾರ ಅವ ಏನಾರ ನಾ ಕೇಳಿದ ಬೆಳ್ಳಿ ಬಂಗಾರ ಸೀರೆ ತಂದು ಕೊಡ್ಲಿಲ್ಲ ಅಂದ್ರ ಡುಬ್ಬ ಕೆತ್ತಂಗ ಬಡಿಯಾಕಿನ ನಾನು.
ಅಯ್ಯಪ್ಪ, ನಿಧಾನ ನಿಧಾನ, ನೀನು ಬಲು ಬಂಡೆದಿ ಬಿಡ ಸುಂದ್ರಿ.
ಹೌದು.
ಅಲ್ಲ, ಈಗೆಲ್ಲ ಇರ್ಲಿದೆ, ಬಡ ಬಡ ದೇವ್ರ ಗುಡಿ ಹೋಗೋಣ ನಡಿ.
ಹ್ಮ್ ದೇವ್ರ ಗುಡಿಗ?
ಹಾ, ಮದುವೆ ಆದ್ವಲ್ಲ, ದೇವ್ರ ಗುಡಿಗೆ ಹೋಗಿ
ಹಾ, ಏನಂತ ಬೇಡ್ಕೊಳ್ಳೋಣ?
ಹ್ಮ್ ದೇವ್ರೇ ಅಜ್ಜಯ್ಯ ಸ್ವಾಮಿ, ನಮ್ದಂತ್ರು ಮದುವೆ ಆಗೈತಿಪ್ಪ, ಇನ್ನು ಮುಂದೆ ಎಲ್ಲಾ ಸರಳಗ ಚಂದಗ ನಡೆಸ್ಕೊಡಪ್ಪ ಅಂತ ಬೇಡ್ಕೊಳ್ಳೋಣ.
ಹಾ, ಹ್ಮ್ ಎಲ್ಲಾ ಸರಳ ನಡ್ಸ್ಕೊಂತಿ ಬಿಡು. ದೇವ್ರಿಗೆ ಅದಕ್ ಹೋಗ್ಬೇಕನ್ನೋದ್ ನಿನಗ್ ಮೊದ್ಲ ಗೊತ್ತಾತಲ್ಲ, ಬಾಳ ಚಲೋ ಆತ.
ಹಾ,
ಆದ್ರೂ ರಾತ್ರಿ ನಂಗ್ ನಿದ್ದೆನೇ ಬರ್ಲಿಲ್ಲ. ಹೋಗು ನಿಮ್ ಮನ್ಯಾಗ.
ಹೌದಾ?
ಹಾ, ಮಾತ ನನಗ ಲೈಟ್ ಆಫ್ ಮಾಡ್ಬೇಕು, ನೀನ್ ನೋಡಿದ್ರ ಆನ ಮಾಡಿ ಇಡ್ತಿ, ದೀಪದ ಎಣ್ಣೆ ಆನ ಮಾಡ್ತಿ, ಎರಸ್ತಿ ಎರಸ್ತಿ ಎರಸ್ತಿ, ಇವನ ಹಚ್ತಾನ ಯಪ್ಪ ಅನ್ಕೊಂಡ್ ನೋಡ್ಕೊಂಡ್ ನೋಡ್ಕೊಂಡ್ ನಾನ್ ನಿದ್ದಿನ ಮಾಡಿಲ್ಲ, ಹಂಗ ನೋಡ್ಕೊಂತ ಕುಂತ ಬಿಟ್ಟೆ.
ಯಾಕ? ಹೇ, ನೀನೇನು ಮಾಡ್ತಿದ್ದಿ? ನೀನು ಆರ್ಸ್ ಆರ್ಸ್ ಅಂತಿದ್ದೆ, ನಾನು ಆಟ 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 ಏರಿಸ್ತಿದ್ದೆ ಒತ್ತಿ ಒತ್ತಿ ದೀಪದ ಬತ್ತಿನ.
ಹ್ಮ್ ನೀ ಹಚ್ಚುತ್ತಿದ್ದಿ. ಯಾಕ ನಿನಗೆ ಎಣ್ಣೆ ಹೆಚ್ಚಾಗಿತ್ತ ನಿನಗ?
ಎದ್ರದ್ದು ಹೌದನ?
ದೀಪದ ಎಣ್ಣೆ. ಹ್ಮ್ ಹ್ಮ್
ಇರ್ಲಿ ಬಿಡ, ಏನಾತ ಈಗೆಲ್ಲ ಮದುವೆ ಅಂತ ಆತ, ಎಲ್ಲ ಆತ.
ಹ್ಮ್
ಅಲ್ಲಿ ನೋಡಲ್ಲಿ ಯಾರ ಬರಾಕತ್ತಾರ.
ಯಾರ್ ಬರಕತ್ತಾರ? ಅವ್ರು ಬರಕ್ಕಿಂತ ಮುಂಚೆ ನನಗೆ ಹೆಂಗ ಆಗಕತ್ತೈತಿ ಮಾಸ್ತರ.
ಹೌದ ಹೌದಾ?
ನನ್ನ ಗಂಡ ಹೊಡಿ ಬಂದ.
ಹೊಡಿ ಒಂದ.
ಬದಮಗಿ ಬಂದಳ ನೋಡ ನಡುವಾಗಿ ಕಿ ಬೈಯರ ನೋಡ, ಬದಮಗಿ ಬಂದಳ ನೋಡ ನಡುವಾಗಿ ಕಿ ಬೈಯರ ನೋಡ, ಬೆಳ್ಳನ ಲಂಗ ಉಟ್ಟ ಬೆಳ್ಳನ ಲಂಗ ಉಟ್ಟ ಮಾಡ್ತಾಳ ಬಾರಿ ಡೌಲ. ಬದಮಗಿ ಬಂದಳ ನೋಡ ನಡುವಾಗಿ ಕಿ ಬೈಯರ ನೋಡ, ಬದಮಗಿ ಬಂದಳ ನೋಡ ನಡುವಾಗಿ ಕಿ ಬೈಯರ ನೋಡ. ನಮ್ಮೂರ ಜಾತ್ರಾಗ ನಾಟಾಗ ಗಣತಾಗ ಕುರ್ಪಿಲೆ ಕುಣಕಂತ ಬೀಳುತ್ತಿದ್ದಿ ನನ್ನ ಮ್ಯಾಲ, ಹರಿಯದ ಹುಡುಗರನ ಜಗ್ಗಿದಿ ಲಂಗಿ, ಸಂಧ್ಯಾಗ ಕರೆದ ಊದಿದಿ ಪುಂಗಿ, ಸಂಧ್ಯಾಗ ಸರ್ರಂತ ಎತ್ತೈತಿ ಹಾವ, ಸಂಧ್ಯಾಗ ಸರ್ರಂತ ಎತ್ತೈತಿ ಹಾವ, ಹಿಡಿಯಕಾಗ ಒಂದ ಕೈಯಾಗ ಗಾವ. ಬದಮಗಿ ಬಂದಳ ನೋಡ ನಡುವಾಗಿ ಕಿ ಬೈಯರ ನೋಡ, ಬದಮಗಿ ಬಂದಳ ನೋಡ ನಡುವಾಗಿ ಕಿ ಬೈಯರ ನೋಡ, ಬೆಳ್ಳನ ಲಂಗ ಉಟ್ಟ ಬೆಳ್ಳನ ಲಂಗ ಉಟ್ಟ ಮಾಡ್ತಾಳ ಬಾರಿ ಡೌಲ.
ಬಂದ ಬಂದ ನೋಡಲ್ಲಿ.
ಬರ್ಲಿ ಬರ್ಲಿ ಮಗ. ನಮಸ್ಕಾರಪ್ಪ, ನಮಸ್ಕಾರ. ಏನ್ ನರ್ಸಪ್ಪನವರ?
ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಾರಿನಾಗ ಬಂದು ನನ್ನ ಕಾಡುತ್ತಾಳ ನೋಡ, ಕನಸಿನಾಗ ಬಂದು ನನ್ನ ಕಾಡುತ್ತಾಳ ನೋಡ. ನಿನ್ನೆ ರಾತ್ರಿ ಬಂದ ಈ ಮಗ ಹಾರಿಸ್ಕೊಂಡು ಹೊಂಟಾನ, ನಿನ್ನೆ ರಾತ್ರಿ ಬಂದು ನನ್ನ ಕೈ ಬಿಡಿಸಿ ಹೊಂಟಾನ. ಪ್ರೀ
ನಮಸ್ಕಾರಪ್ಪ ನರ್ಸಪ್ಪನವ. ಎಲ್ಲಿಗೆ ಹೊಂಟಿಯಲ್ಲಪ್ಪ? ಎಲ್ಲ ಪ್ಯಾಕ್ ಗೀಕ್ ಮಾಡ್ಕೊಂಡು ಹೊಂಟಿಯಲ್ಲ.
ಇವ ಯಾವೂರವಲೇ ಇವ ಮಂಗ್ಯ ನನ್ನ ಮಗ ಇವ.
ಏ ಮುಷ್ಯ ಮಗನ.
ಲೇ ಮಂಗಿನ ನನ್ನ ಮಗನ, ಕಂಡರಿಗೆಲ್ಲ ಮಾವ ಅಂತ ಕರೆದ್ರ ಮಗನ ಮಾರಿ ಕೆತ್ತಂಗ್ ಬಡಿತಾರ್ಲೇ ನಿನ್ನ ಮಕಕ್ಕ.
ಹಾ ಬಾ, ಬಡಿ ಬಾ ನೋಡೋಣ.
ಲೇ ನಾನು ಯಾಕೆ ಮಾವಾಗ್ಲೇ ನಿನಗ?
ಹಾ
ನಾನೇ ನಿನಗ ತಂಗಿ ಕೊಟ್ಟನೆ ಏನ ನನ್ನ ಮಗಳು ಕೊಟ್ಟನೆ ಮಗನ? ಲೇ ನಾನು ಯಾರ ನೀವ್ಯಾರ? ಮ ಮೊದಲ ಇಬ್ಬರು ನನ್ನ ಪಾಲಿಗೆ ವೈರಿಗಳು ನೀವು. ಲೇ ಮಂಗ ನನ್ನ ಮಗನ, ನಂಬಿದ ಗೆಳೆಯಾಗ ಇಷ್ಟು ಮೋಸ ಮಾಡಿಲ್ಲ ನೀನು. ಲೇ ಲೇ ಮೂಳ ಮಗನ.
ಏ ಮುಟ್ಟಾಳ ನನ್ನ ಮಗನ,
ಹಾ ಮಾಸ್ತರ ಈ ಕೆದಾಳ್ರಿ ಈಕಿ ಆ ಬಾ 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 ಹಂಗ ಗುಳು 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 ಅಂತ ನಕ್ಕಂಗ್ ಮಾಡಿ, ಹಂಗ ಕಿಲಿ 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 ಅಂತ ಹಲ್ ಕಿಸ್ತಂಗ್ ಮಾಡಿ ಮೂರ್ಖ ಮಾಡಿ, ಹಾ ಇದ್ದದ್ದೊಂದು ನೌಕರಿನೂ ಕಳೆದಿಟ್ಲು ಅಂದಿಕ್ಕಿ. ಹಾ ಈಗ ಇವನ್ ಕೂಟ ಮದುವೆ ಆಗಿ ಬಂದಾಳ ಬೊಬ್ಬುಣಿ.
ಸುದ್ದ ಆತಲ್ಲ.
ಏ ನಿನ್ನಂತ ಹೆಣ್ಣು ನಂಬೋದು ಅದೇನೋ ಅಂತಾರಲ್ಲ, ನಾಯಿ ಕೊಳ್ಳ ಲಿಂಗ ಕಟ್ಟದು, ನಿನ್ ಕೊಳ್ಳ ತಾಳಿ ಕಟ್ಟದ ಒಂದಾತ. ಹಾಗ ನಿಮ್ಮ ನೀ ಅಲ್ಲ ನಿನ್ನಂತಾರ ಭಾಳ ಮಂದಿ ಅದಾರ.
ಹೌದೌದು, ಟೈಮ್ ಆತಲ್ಲ ಆರು ಗಂಟೆ, ಬಾಳ ಮಂದಿ ಇರ್ತಾರ ಮತ್ ನಿನಗ.
ಹ್ಮ್ ಹ್ಮ್
ಹಾ, ಕೈ ಹಿಡಿದು ಕುಣಿಯ ಮುಂದೆ ಅವಾಗ ತ್ರಾಸ ಆಗ್ಲಿಲ್ಲ ನಿನಗ. ಓಯ್, ನಾನೇ ನಿನಗ ಕೈ ಕೊಟ್ಟು ಓಡ್ ಹೋಗ್ತೀನಿ ಅಂತ ಹೇಳ ಬಂದಿಲ್ಲ, ನಾ ನಿನ್ನ ಮದುವೆ ಆಗ್ತೀನಿ ಅಂತ ಅಷ್ಟೇ ಬರೀ ಬಾಯಾಗ ಹೇಳಿದೆ.
ಏ ಸುಂದ್ರಿ, ನೀನು ಮದುವೆ ಆಗಿ ಕೈ ಕೊಟ್ಟು ಓಡೋಗಿದ್ರ ನನ್ನ ಮನಸ್ಸಿಗೆ ಹತ್ತದಿಲ್ಲ.
ಮತ್ತ
ಮದುವೆ ಮದುವೆ ಹಾಕನಿ ಅಂತ ಮಾತು ಕೊಟ್ಟು ಹೋದಿಲ್ಲ, ಹೆಂಗಾಗಿರ್ಬೇಕಂತೇನ್ರಿ ನನ್ನ ಜೀವಕ್ಕ? ಹಾ ಹಂಗ ಉಣ್ಣ ಕುಂದ್ರಿಸಿ ಹಂಗ ಜಾಡ್ಸ್ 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 ಎದೆ ಹಂಗ ನೋಡ. ಏನ ಏನ ಹಾ ನಿಮ್ಮನ್ನ ಕಂಡ್ರ ನನಗ ಹಂಗ
ಹಂಗ
ಬಾ
ಏನಕತ್ತ ಗೊತ್ತ?
ಏನಾಕೈತಿ?
ಬಾ ಹೇ ಏ ಏ
ನಿಂದ ಹಂಗ ನಿನ್ನ ಕೈಯ ಕತ್ತರಿಸ್ಬಿಡ ನನಗಾಕತಿ. ಈಕಿನ ಹಂಗ ಎದ್ದು ಆತ ಕೊಯ್ಲೇನೋ ಅನ್ಸ್ಬಿಟ್ಟತ್ಲಿ.
ತಳಗಿಂತ್ರ ಮ್ಯಾಲಿನ ಮಟ
ಏಯ್
ನಿಮ್ಮ
ಏನಾರ ಮಾಡ್ಕೊಂಡಿಲಿ ಮತ್ತ.
ಮದುವೆ ಆದ ಮೇಲೆ ಮ್ಯಾಲಿಂದ ಕೆಳಗ ಉರಿಯಾಕತ್ತೈತ ಅವನಗ. ಏನು ಕತ್ತರಿಸ್ತಿದಿ, ಏನು ಕುಯ್ತಿದಿ ನಿಮ್ಮ ಅವನ?
ಹಾ ನಿನ್ ಇವಂದ ಕೈಯ ಕತ್ತರಿಸ್ಬಿಡ್ತಾನೆ. ನಿಂದ ಉದ್ದನ ಮೂಗೈತಲ್ಲ, ಕುಯ್ದು ಬಿಡ್ತಾನೆ ನಿಂದ.
ಏ ಊದ್ದಿಲ್ಲ,
ಏನ ಅದ್ವಾ ತದ್ವ ಹಂಗ ಸಿಟ್ಟು ಬಂತಂದ್ರ
ಮಂಡ ಮೂಗದು.
ಊದ್ದಿಲ್ಲದ
ಬೇಡ.
ನನ್ನ ಮೂಗಿನ ಬಗ್ಗೆ ಮಾತಾಡ್ಬಿಟ್ಟಿನಿ ಇವತ್ತು.
ನೋಡಿ ನರ್ಸಿಯ, ಅದು ಸುಮ್ಮನೆ ಸುಳ್ಳು ಹೇಳ್ಯ ನಾವು. ಇಲ್ಲಿ ನೋಡಿ ದೋಸ್ತ, ನೀ ಹೆಂಗಾಗಿ ಗೊತ್ತೈತಿನ ಈಗ ಎಲ್ಲಾ ಕಳ್ಕಂಡು ಬಸ್ ಸ್ಟ್ಯಾಂಡ್ ನಿಂತಿರ್ತಾರ ನೋಡು.
ಹಾ ಹೇಳಪ್ಪ. ಹ್ಮ್ ಹ್ಮ್ ಹ್ಮ್
ಯಪ್ಪ ನೀವು ಐದು ಕೊಡ್ರು, ಏಣ ನೀವು ಎರಡು ಕೊಡ್ರು, ನೀವು ಒಂದು ಕೊಡ್ರು ಅಂತ ಹೇಳಿ ಎಣ್ಣೆ ಜೋಗಪ್ಪ.
ಹ್ಮ್ ಹ್ಮ್
ಹಂಗಾಗಿ ದೋಸ್ತ ನಿನಗೆ ಗಟ್ ನಾನೇ ಒಂದು ಸ್ವಲ್ಪ ಮನಸ್ಸು ಮಾಡಿ ಏನೋ ನಮ್ಮ ದೋಸ್ತ ಅಂತ ಹೇಳಿ ಇಪ್ಪತ್ತು ರೂಪಾಯಿ ಕೊಡ್ತಾನೆ ನಿಂಗೆ ಬ್ಯಾಡ್ಗಿಗೆ ಹೋಗಿ ಮುಟ್ಟಾಕ.
ಹ್ಮ್ ಹ್ಮ್ ಅಬ್ಬ ಹ್ಮ್ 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 ಹ್ಮ್
ಇಪ್ಪತ್ತು ರೂಪಾಯಿ ತಗೋ, ಅಲ್ಲೇ ಬ್ಯಾಡಗಿ ಮಾರ್ಕೆಟ್ನಾಗ ಹೆಣ್ಮಕ್ಳು ಕೂಟ ತುಂಬ ತಕ್ಕಂತ ಹೆಂಗಾರ ಜೀವನ ಮಾಡ್ಕೊಂತಿರೋ ಅಲ್ಲಿ ಅಲ್ಲೇ ಇರು.
ಅಬ್ಬಾ ಬಾ ಬಾ ಬಾ. ಹ್ಮ್ ಲೇ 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 ಮಗನ, ನಾವೆಲ್ಲ ಬೆಳ್ಳಗಿದ್ದದ್ದೆಲ್ಲ ಹಾಲಂತ ನಮ್ಮ ಮಕ್ಕಳು ನಾವು.
ಹ್ಞೂ ಏ ಇನ್ನೇನು ಕರೆ ಹ್ಞೂ ಹೇಳಪ್ಪ ಮಂಗ್ಯ ನಮಗ.
ಲೇ ಮಗನ, ಹಾ ಮೋಸ ಮಾಡಿ ಹಾರಿಸ್ಕೊಂಡು ಹೊಂಟಿದಿ, ಈಗ ಹಂಗಾಗೈತಿ ಈಗ ಹಿಂಗಾಗೈತಿ ಅಂತ ಇದು ಮಾಡಕತ್ತೆ ಮಗನ.
ಹ್ಞೂ ಹಾಂ
ಲೇ ಇಲ್ಲಿ ನೋಡಿಲ್ಲ, ಅಬ್ಬಾ ಬಾ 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 ಬಾ, ಎಂಥ ಕರ್ಣೆ ರೀ ಮಗಂದ.
ಹೊಂಟಿಲ್ಲ ಅಲ್ಲಿ ಬ್ಯಾಗ್ ಹಿಡ್ಕೊಂಡು ಊರಿಗೆ. ಹ್ಞೂ ಹಾಂ
ಹಾ ದೊಡ್ಡ ಕರ್ಣೆ ಇವ, ಕರುಣಾವಂತ ಕರುಣಾಮಯಿ. ಹ್ಞೂ ಇವ ನೋಡ, ಇವ ಮೈಸೂರು ಮಹಾರಾಜದ ಮ ಸಂಸ್ಥಾನದ ಮಹಾರಾಜ ಇದ್ದಂಗ ಅದಾನ.
ಏ ದೋಸ್ತ್ ಮತ್ತೆ ಅಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ
ಈಕಿ ಬುಬ್ಬನ ಎದಾಳಲ್ಲ ಹಾವನೂರ್ ದ್ಯಾಮವ್ವ, ಈಕಿ ಮಲ್ಲೂರ್ ದುರ್ಗಾ ಇದ್ದಂಗ ಅದಾಳ. ಅದಕ್ಕೆ ನನ್ನ ಮ್ಯಾಗ ಇಬ್ಬರಿಗೆ ಭಾಳ ಕರುಣೆ ಬಂದತಿ.
ನೋಡ್ ನರ್ಸ್ಯ, ಇಲ್ದಿದ್ದೆಲ್ಲ ಮಾತಾಡಕ್ ಹೋಗ್ಬೇಡ ನೀನು.
ಹಾ ಹೇಳ.
ನಾನೀಗ ಯಾರಂತ ತಿಳ್ಕೊಂಡಿ?
ಹೌದು.
ಶ್ರೀಮತಿ ಸುಂದರಿ ಬಾಯಿ.
ಹ್ಮ್ ಹೌದಾ?
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಅಯ್ಯೋ.
ಮಿಸ್
ಮದುವೆ ಆದ ಮ್ಯಾಲೆ ಹೆಣ್ಮಕ್ಳು ಕಣ್ಣಿಗೆ ನಿನಗೆ ಹ್ಯಾಂಗ ಕಾಣ್ತಾರ ಗೊತ್ತೇನ?
ಹ್ಮ್ ಎಲ್ಲಿ
ಹ್ಯಾಂಗ ತಿಳ್ಕೊಬೇಕು ಗೊತ್ತೇನ?
ಎಲ್ಲಿ ಸಿಗ್ತತ ಅದು ಮರ್ಯಾದೆ?
ಹಾತ ನೋಡು,
ಹೆಂಗ್ ಹೆಂಗ ಕಾಣ್ಬೇಕು ಗೊತ್ತೈತಿ ತಂಗಿ ಅಕ್ಕ ಹಿಂಗೆ ಕಾಣ್ಬೇಕು.
ಹ್ಮ್ ಹ್ಮ್
ಚಂದಗ ತಂಗಿ ಅಂತ ಕರಿ.
ತಂಗಿ ಅಂತ ಕರಿ.
ಅಬ್ಬಬ್ಬಬ್ಬಬ್ಬಬ್ಬ. ಲೇ ತಂಗಿ, ಈಕೆ ಅಂತ ತಂಗಿಲೆ ನನಗ?
ಹೌದು. ಏ ಅವನು ಮತ್ತೆ ತಂಗಿ.
ಇಲ್ಲಿ ನೋಡು ದೋಸ್ತ, ತಂಗಿ ತಂಗಿ ಅನ್ನೋ ಪದದಾಗ ನಡು ಒಂದು ಸೊನ್ನೆ ಐತ್ ನೋಡ, ಆ ಸಂಧಿ ತೆಗೆದು ಬಿಡ, ಏನಾಗತ್ತೆ ಹೇಳ?
ಹಾ ಹಾ ಸೊನ್ನೆ. ಹಾ ಹಾ
ತಗಿ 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 ಅಂತ ಕರಿತೇನ.
ಓಯ್ ಸೊನ್ನೆ ಎಲ್ಲಿ ಹೋತ ಸೊನ್ನೆ?
ನುಂಗಿದೆಲ್ಲಪ್ಪ ನೀನ ಅದನ್ನ ಇಲ್ಲಿವರೆಗಿನ.
ತಂಗಿ ಅನ್ನೋದ್ ಬದ್ಲ ತಗಿ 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 ಅಂತಂದ್ರು ಒಳಗ ಕೈ ಹಾಕಿ ಕಿತ್ತ ಬಿಡ್ತೀನಿ ಮಗನ ನಿನ್ನ ನಾಲ್ಗೆನ.
ಹ್ಮ್ ಬೇಡ. ಹ್ಮ್ ಬಾ ಬಾ ಹಾಕ್ ಬಾ ತೆಗ್ಯಾಕ. ನನ್ನ ಬಾಯಾಗಿ ನಿನ್ ಕೈ ಒಳಗೆ ಹೋಗೇ ಬರ್ತೈತೆ. ಏನ ಪಟ್ಟನ ಕಟ್ತಾ ಕಡ್ದ ಜೊಲ್ ಸುರಿಸ್ತಾನೆ.
ಈಟೈತದ.
ಅಲ್ಲಿ ಹಿಂದೆ ಹೋಗಿ ಸೀರೆ ತಗೊಂಡ್ ಹಿಂಗೆ ವರ್ಷ ಅಂತ ಕಡೆ ಬಾಯ ನೆಕ್ಕಂತರ ಕುಂದ್ರು ಅಂತಂತೆ.
ಏ ಅಪ್ಪ ದೇವ್ರ, ನೀನು ತಂಗಿ ಅನ್ನೋದು ಬೇಡ, ಅಕ್ಕ ಅನ್ನೋದು ಬೇಡ, ಚಿಗವ್ವ ದೊಡವ್ವ ಅನ್ನೋದು ಬೇಡ.
ಹ್ಮ್ ಹ್ಮ್
ಕಾಲು ಜೋಡ್ಸ್ ನಿಂತ್ಕ.
ನಾನು ಯಾಕೆ ಚಿಗವ ಅನ್ಲಿಲ್ಲ ಆಕಿಗೆ?
ಇಲ್ಲಿ ನೋಡಿಲ್ಲಿ, ಕಾಲು ಜೋಡ್ಸ್ ನಿಂತ್ಕ, ನೀನು ಕಾಲಿ ಬೀಳ್ತೇವೆ, ಆಶೀರ್ವಾದ ಮಾಡಿ ನಮ್ಮ ಕಡೆ ಹೊಳ್ಳಿ ನೋಡ್ದಂಗೆ ತಿರುಗದ ದಾರಿ ಇಲ್ದಂಗೆ ಹೋಗ್ಬಿಡು ಮಗನ.
ಹ್ಮ್ ಹ್ಮ್ ಬಾ. ಹ್ಮ್ ಬೀಳಲಿ ಮತ್ತ ನನಗ.
ಯಾರಿಗೆ ಖಾಲಿ ಬಿದ್ದಂಗ ಅಂತ ತಿಳ್ಕ.
ಏ ಬಿದ್ದು ಬಿಡಲ್ಲ.
ಏ ಬಿದ್ದಂಗ ಅಂತ ತಿಳ್ಕ.
ಇದ ಚಾನ್ಸ್ ಅಂತಂತ ಒಳಗತ್ತಾನ.
ಹೌದಲ್ಲ ಮಾಸ್ತರ? ಬೀಳ್ತಾನೆ ಅಂದಿದ್ದ ಮಾತು ಕೊಟ್ಟಾನ ಅಂದ್ರೆ ಬೀಳ್ಬೇಕಪ್ಪ ಅವ.
ಚಾನ್ಸ್ ಐತಲ್ಲ, ಚಾನ್ಸ್ ಐತಲ್ಲ ನಿನಗೆ ಖಾಲಿ ಬೀಳೋದು.
ಯಾವ್ದಕ್ಕ ಅಂದ್ರ ನಂದ ನಿಂದ ಅರ್ಧ ಆಯ್ತನ ಮತ್ತೆ ಇದ್ರಾಗ ಪೀಸ್ನ್ಯಾಗ.
ಆ ಇದ್ರಾಗ ಇಪ್ಪತ್ತೆಂಟು
ಮತ್ ನೀ ಕಾಲ್ ಬಿದ್ರ ನನಗೇನು ಬೇಡ,
ನನಗೇನ ಅರ್ಥ ತಗೊಂತೀಯೋ?
ನಿನಗೆ ಹೆಂಗ ಅರ್ಧ ಕೊಡ್ತಾರಲೇ ಮಂಗ್ಯಾನಕ್ಕೆ?
ಹಂಗಲ್ಲ. ಅಲ್ಲ ಚಾನ್ಸ್ ಐತಿ ಅಂದಲ್ಲ, ಮತ್ ನಂದು ನಿಂದ ಏನ್ರ ಅರ್ಧ ಐತನ ಅಂತ ಮಾಡಿದ್ದೆ.
ನಿಂದು ಕಾಲು ಬೀಳಿಸ್ಕೊಳ್ಳೋ ಚಾನ್ಸ್ ಐತಲ್ಲ, ಅದಕ್ಕೆ ಮಾತಾಡಕತ್ತಿದ್ನಿ, ಗೊತ್ತಾಯ್ತಾ?
ಹ್ಮ್ ಇಲ್ಲ ಬಿಡ, ಇಲ್ಲ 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 ಬಿಡ, ಇಲ್ಲ.
ಅರ್ಧ ಕೇಳಕ್ ಬಂದ್ರ
ಅದಕ್ಕ ಹ್ಮ್ ಹೋಗ್ತೀನಪ್ಪ ಮಗನ, ತಿರುಗ್ ದಾರಿ ಬರಂಗ ಮಾಡಿಬಿಟ್ಟೆ ಅಲ್ಪ.
ಹಾ ಹೋಗ
ಮತ್ತ ಮತ್ತಿನ್ನೇ ಕೆಲ್ಸ ನನಗ.
ಹೋಗಲಿ ಮಂಗ್ಯಾನ ಮಗ, ಮತ್ತೆ ಯಾಕೆ ನಿಲ್ತಿಲ್ಲಿ?
ಪ್ರೀತಿಯ ಪರಿವಾಳ ಅರಿ ಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಗೆಳೆಯ, ಮರೆಯಂದರಂಗ ಮರೆಯಲಿ ಗೆಳೆಯ, ಮರೆಯಲಂಗ ಗೆಳೆಯ, ಮರೆಯಲಂಗ ಗೆಳೆಯ, ಮರೆಯಂದರಂಗ ಮರೆಯಲಿ ಗೆಳೆಯ, ಮರೆಯಲಂಗ ಗೆಳೆಯ, ಮರೆಯಲಂಗ ಗೆಳೆಯ. ಪ್ರೀತಿಯ ಪರಿವಾಳ ಹರಿ ಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ. ಸುಂದ್ರಿ, ಇನ್ನೊಂದ್ಸಲ ಹಿಂಗ ಯಾರಿಗೆ ಮಾಡಕ್ ಹೋಗ್ಬೇಡ. ಏನ ಚಂದಾಗ ಅವನ್ ಕುಟಾಗಾರ ಬಾಳೆ ಮಾಡ್ಕೊಂಡ್ ಹೋಗ.
ಮುಂದಿನ ವರ್ಷ ಬರ್ತೀನಿ ತಗೋ, ಕರ್ಸಿದ್ರ.
ಹ್ಮ್ ಮತ್ತೇನ್ಪ
ಮತ್ತೇನೈತಿ
ಇವ್ ಅವನ ಬಿಡ್ರಿ ಈಗ.
ನಡೀತಿ ನಿಂದು? ಈಗ ಮುಂದೆ ಎಲ್ಲಿಗೆ ಹೋಗೋ ನೀನು?
ಮುಂದ ಏನೈತಪ್ಪ?
ಹಾಂ
ಎಲ್ಲಾ ಕಳ್ಕೊಂಡಿಂದ ಒಂದು ಗತಿ ಅಂತ ಐತಲ್ಲಪ್ಪ.
ಹಾಂ
ಯಾವ್ದಾರ ಒಂದು ನಾಟಕ ಕಂಪ್ನಿ ಜಗದೀಶ್ ಮುಖಿ ಮಾವನ್ ಜೊತೆಗೆ, ಈ ಸಣ್ಣ ಮೂಕಪ್ಪಣ್ಣನ ಜೊತೆಗೆ ಹೊಂಟ್ರಾತ ನಾಟಕ ಮಾಡ್ಕ್ಯಂತ.
ಅಲ್ಲಿ ಅಲ್ಲಿ ಹೋಗಿ ಏನು ಮಾಡ್ತಿಲ್ಲ ನೀನು?
ಹಾ
ನಿನಗೆ ಪಾತ್ರ ಮಾಡಕರ ಬರಲ್ಲ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಏನು ಗೇಟ್ ಕೀಪರ್ ಕೆಲಸ ಮಾಡ್ತೀನಿ?
ಗುದ್ದು ಹೊಡಿತೀನಿ ಅವ್ರ ಕುಟ್ಟಾಗ ಮೂರು ಆರದ ಲೇ.
ಯಾವ್ದು ತೆಲ್ ತೆಲುಗು ಗುದ್ದ?
ಗೊತ್ತು ಹೊಡಿತಾನ.
ಹಾ ಅದು ಯಾವ್ದೋ ಒಂದು ಏನ ಗುದ್ದು ಹೊಡಿತೇನೆ. ಮತ್ತೆ ಏನು ಮಾಡೋದೈತಿ? ಅವ ಎಲ್ಲೇ ಶಾಳ್ಗಿ ನಾಟಕ ಕಂಪ್ನಿನ ಹಾಳಾಗೈತಂತ, ಮತ್ತು ಅವನಿಗೂ ಗತಿ ಇಲ್ಲ, ನಮಗೂ ದಿಕ್ಕಿಲ್ಲ.
ಹಾಂ
ಹೋದ್ರ ಆತಪ್ಪ, ನಾವು ಅದ್ರಾಗ ಒಂದು ಯಾವ್ದಾರ ಸೆಟ್ಲ್ಮೆಂಟ್ ಮಾಡ್ಕೊಂಡು ಸೆಟಲ್ ಆಗಿ ಅಲ್ಲೇ ಜೀವ ಪರ್ಯಂತ ಇದ್ದು ಬಿಡೋಣ ಅಂತ ಹೊಂಟ ನೋಡು.
ಹೌದಾ? ಮತ್ತು ಮತ್ತು ನಾನು ಬರ್ಲೇನು?
ಲೇ ಲೇ ಮೂಳ ನಮಗ ಇಂಥದ್ದು ಯಾಕೆ ಬಯಸ್ಕೊಂತಿಲೇ?
ಹಾಂ ಏ ಮುಟ್ಟಾಳ ನನ್ನ ಮಗನ.
ಮೋಸ ಮಾಡಿ ಪ್ರೀತಿ ಮಾಡಿ ಚ ಮಾಡಿದಿ, ಆದ್ರೆ ಪ್ರೀತಿ ಮಾಡಿ ಮೋಸ ಮಾಡಕ್ಕೆ ಹೋಗ್ಬೇಡ.
ಹ್ಞೂ ಆಯ್ತಪ್ಪ, ಆತು ದೊಡ್ಡ.
ಮದುವೆಗಿಯ ಚಂದಾಗ ಗುದ್ದಾಡ್ಕೊಂಡ್ ನಾಲ್ಕು ಮಕ್ಕಳು ಮಾಡ್ಕ್ಯ ಮಾಡ್ಕ್ಯಂದು ಇಲ್ಲೇ ಜೀವನ ಮಾಡಲಿ.
ಹಾಂ
ಇಂಥದ್ದು ಬಯಸ್ಕೊಂಡೆ ಅಂತಂದ್ರೆ ಇಲ್ಲೇ Byadgi bus stand, Haveri bus stand ತಿರ್ಗಾಡ್ಕ್ಯಂತ ಅವ್ರ ಬ್ಯಾಗ್ ಹೊತ್ಕಂತ ಏನು ಹೋಗ್ಬೇಕಾಕತಿ. ಅಂಥದ್ದೆಲ್ಲ ಮಾಡಕ್ಕೆ ಹೋಗ್ಬೇಡ. ನೀ ಏನು ಬಣ್ಣ ಹಚ್ಚೋರಲ್ಲ, ನಾಟಕ ಮಾಡೋರಲ್ಲ.
ಲೇ, ನನಗೆ ಯಾಕೆ ನಾಟಕ ಮಾಡಕ್ಕೆ ಬರ್ಲಲ್ಲಿ?
ಹಾಂ
ವರ್ಷಕ್ಕೊಂದು ನಾಟಕ ಆಡ್ತೀವಿ ನಮ್ಮೂರಾಗ.
ಹ್ಞೂ
ಹಾಸ್ಪತ್ರ ಮಾಡೋ ನಾನ.
ಹ್ಞೂ ನೀನ
ಹೌದು,
ಅದಕ್ಕೆ ಹಿಂಗಾಗಿ ನೋಡಿಲ್ಲ, ನಾಟಕ ಮಾಡಿ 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 ಒಂದು ನಮ್ಮನೆ ಏನು ಏ ನಾ ಒಂದೊಂದು ವರ್ಷ ಎರಡು ಎರಡು ವರ್ಷ ಗ್ಯಾಪ್ ಮಾಡಿರ್ತಾನೆ.
ಮತ್ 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 ನೀ ಹೆಂಗದಿ ವರ್ಷ ಮಾಡಿ ಮಾಡಿ? ಹೌದಾ?
ಏನ ಹಿಂಗಾಗ್ಬಿಟ್ಟಿದೆ.
ಒಂದ್ ವರ್ಷ ಬಿಟ್ಟಿ ಆಟ.
ನಿನ್ನಂಥವ್ ನಾಟಕ ಮಾಡ್ಯಾರ ಮಾಡಿದಕ್ಕೆ ಒಬ್ಬ ಕವಿ ಒಂದು ಕ ಹಾಡು ಬರ್ದಾನ ನೋಡಿ ಹೇಳ್ತಾನೆ ಇಲ್ಲಿ.
ಹಾಡ
ಹಾಂ
ಏನಂತ ಹಾಡ ಹಾಡಿ
ದೋಸ್ತ
ಹ್ಞೂ
ತೋರ್ಸೇ ಬಿಡ.
ಹೇಳ, ನಿನಗ ಒಂದ್ ರೂಪಾಯಿ ಫೋನ್ ಪೇ ಮಾಡ್ತಾನೆ.
ಹ್ಞೂ ಹಾಂ ನಮ್ದು ಫೋನ್ ಪೇ ಇಲ್ಲ, ಗೂಗಲ್ ಪೇ ಇಲ್ಲ, ಓನ್ಲಿ ಹ್ಯಾಂಡ್ ಪೇ.
ಹೌದಾ? ಹೌದಾ? ಹೌದಾ?
ಕೊಟ್ಟು ಬಿಡಲಿ ಒಂದು ರೂಪಾಯಿಗೆ.
ಇಲ್ಲ, ನಾವು ಸ್ಕ್ಯಾನ್ ಮಾಡ್ತೀವಿ, ಸ್ಕ್ಯಾನ್ ಮಾಡ್ತೀವಿ.
ಹಾಂ ಕೊಟ್ಟು ಬಿಡಲಿ, ಹೇಳ್ತಾನೆ ಕೇಳಿಲ್ಲ.
ಹಾ
ಹ್ಞೂ ಯಾಕ ತಂಗ ಇಷ್ಟಾಕ ಸೊರಗಿದಿ, ನಿನ್ನ ಮದುವೆಯ ಮಾಡಿ ಬಿಟ್ಟಾರಲ್ಲ ಸಂಸಾರ ಮಾಡೋದಕ. ಯಾಕ ತಮ್ಮ ಇಷ್ಟಾಕ ಸೊರಗಿದಿ, ನಿನ್ನ ಮದುವೆಯ ಮಾಡಿ ಬಿಟ್ಟಾರಲ್ಲ ಸಂಸಾರ ಮಾಡೋದಕ. ವರ್ಷಕ್ಕೊಮ್ಮೆ ನಾಟಕ ಮಾಡ್ತಿ, ನಾಟಕದಾಗ ಪಾಠ ಕಟ್ತಿ. ವರ್ಷಕ್ಕೊಮ್ಮೆ ನಾಟಕ ಮಾಡ್ತಿ, ನಾಟಕದಾಗ ಪಾಠ ಕಟ್ತಿ, ಇದ್ದದ್ದೆಲ್ಲ ಕಳ್ಕೊಂಡ ಬರ್ತಿ. ಹೋಗಲೇ ಅತ್ತಾಗ.
ನಾಡಿ ಆತ ಬ್ಯಾಗ್ ತಗೊಂಡ್.
ನರ್ಸ್ಯಾ ಹೊಂಟ್ಯಾ?
ಹಾ
ಟಾಟಾ ಬಾಯ್ ಬಾಯ್.
ಹಾ
ಏ ಮಾನಗೇಡಿ ಬಂತು ನೋಡ ಪೀಸ್, ಹೊಡಿ ಒಂಬತ್ತು.
ಹಾ.
ಏನ ಗಿಚ್ಚ ಕುಣಿತಾಳ ಯಪ್ಪ ತಕತೈ, ಮಾವ ಅಂದರ ಬಡಸತಾಳ ಮೈಗಿ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್, ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್.
ಶಬಾಷ್ ಶಬಾಷ್.
ಏನ ಗಿಚ್ಚ ಕುಣಿತಾಳ ಯಪ್ಪ ತಕತೈ, ಮಾವ ಅಂದರ ಬಡಸತಾಳ ಮೈಗಿ ಮೈ. ಗಂಟು ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್, ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್, ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್.
ಹೊಡಿಬೇಕು ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೈಸ, ಸೊಟ್ಟಗಿಟ್ಟ ಕುಲಸ ಹುಬ್ಬಳ್ಳಿ ಪೀಸ, ನಿನ್ನ ಮ್ಯಾಲ ಮನಸ ಬಳತನ ಕನಸ, ವಯಸ್ಸ ಇದ್ದಾಗ ಮಾಡೋನು ಬಾಸರಸ, ಏನ ಗಿಚ್ಚ ಕುಣಿತಾಳ ಎಪ್ಪ ತಕತೈ, ಮಾವ ಅಂದ್ರ ಬಡ್ಸತಾಳ ಮೈಗಿ ಮೈ, ಗಂಟೆ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸ್ವೈ ಸ್ವೈ ಹೊಂಟಂಗ ರೈ ರೈ.
ಆತ ನಡಿ ನಡಿ.
ಇಲ್ಲೇ ಐತ್ ನೋಡ್ ಬ್ಯಾಗ. ಏ ಹೋಯ್ ಬಾ ದೋಸ್ತ.
ಏ ಮಾನಗೇಡಿ, ಅದ್ರ ಜೊತೆ ಹೊಕ್ಕಿನ ಹೊಕ್ಕಿನ ಅಂತಂದ್ರ ಮಾತಾಡ್ಕೊಂಡು ನಿಂದಿರ್ತಿಲ್ಲ, ಸ್ವಲ್ಪ ಬುದ್ಧಿಗಿದ್ದೆ ಐತಿಲ್ಲ ನಿನಗ?
ಹೌದಾ?
ನಡಿ ನಡಿ, ದೇವ್ರಿಗೆ ಹೋಗೋಣ, ಹೋಗಿ ಫಸ್ಟ್ ನೈಟ್ ಮಾಡ್ಕೊಳ್ಳೋಣ ನಡಿ.
ನಾಡಿ ಅತ್ಲ ಹೋಗೋಣ.